ಓಂ ಅಜ್ಞಾನತಿಮಿರಾಂಧಸ್ಯ ಜ್ಞಾನಾಂಜನಶಲಾಕಯಾ ಚಕ್ಷುರುನ್ಮಿಲಿತಂ ಯೇನ ತಸ್ಮೈ ಶ್ರೀ ಗುರುವೇ ನಮಃ. ನಮೋ ಓಂ ವಿಷ್ಣುಪಾದಾಯ ಕೃಷ್ಣ ಪ್ರೇಷ್ಠಾಯ ಭೂತಲೆ ಶ್ರೀಮತೆ ಭಕ್ತಿ ವೇದಾಂತ ಸ್ವಾಮಿನಿತಿ ನಾಮಿನೆ. ನಮಸ್ತೆ ಸರಸ್ವತಿ ದೇವೆ ಗೌರವಾಣಿ ಪ್ರಚಾರಿಣೆ ನಿರ್ವಿಶೇಷ ಶೂನ್ಯವಾದಿ ಪಾಶ್ಚಾತ್ಯ ದೇಶತಾರಿಣಿ. ಜಯ ಶ್ರೀ ಕೃಷ್ಣ ಚೈತನ್ಯ ಪ್ರಭು ನಿತ್ಯಾನಂದ ಶ್ರೀ ಅದ್ವೈತ ಗದಾಧರ ಶ್ರೀವಾಸಾದಿ ಗೌರಭಕ್ತವೃಂದ. ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ರಾಮ ಹರೇ ರಾಮ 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 ಹರೇ ಹರೇ. ಹರೇ ಕೃಷ್ಣ. ಎಲ್ಲಿಗೂ ಆತ್ಮೀಯ ಸ್ವಾಗತ. ಭಗವದ್ಗೀತಾ ಯಥಾರೂಪ ಅಧ್ಯಾಯ -10, ಶ್ಲೋಕ -29. ಅನಂತ ಚಾಸ್ಮಿ ನಾಗಾನಾಂ ವರುಣೋ ಯಾದಸಾಮಹಂ ಪಿತೃಣಾಮಾರ್ಯಮಾ ಚಾಸ್ಮಿ ಯಮಃ ಸಂಯತಾಮಹಂ. ಅನುವಾದ: ಬಹು ಎಡೆಗಳ ನಾಗರಲ್ಲಿ ನಾನು ಅನಂತ, ಜಲವಾಸಿಗಳಲ್ಲಿ ನಾನು ವರುಣ ದೇವತೆ, ಪಿತೃಗಳಲ್ಲಿ ಆರ್ಯಮ ಮತ್ತು ಶಾಸನ ನಿರ್ವಹಿಸುವರಲ್ಲಿ ನಾನು ಯಮ. ಭಾವಾರ್ಥ: ಜಲವಾಸಿಗಳಲ್ಲಿ ವರುಣದೇವನೇ ಅತ್ಯಂತ ಶ್ರೇಷ್ಠನಾದಂತೆ ಬಹು ಎಡೆಗಳ ನಾಗಸರ್ಪಗಳಲ್ಲಿ ಅನಂತನೇ ಬಹುಶ್ರೇಷ್ಠ. ಇವರಿಬ್ಬರೂ ಕೃಷ್ಣನನ್ನು ಪ್ರತಿನಿಧಿಸುತ್ತಾರೆ. ಪಿತೃಗಳ ಲೋಕ ಒಂದಿದೆ, ಅದರ ಅಧಿಪತಿ ಆರ್ಯಮ. ಆತನು ಕೃಷ್ಣನನ್ನು ಪ್ರತಿನಿಧಿಸುತ್ತಾನೆ. ದುಷ್ಕರ್ಮಿಗಳಿಗೆ ಶಿಕ್ಷೆ ಮಾಡುವ ಜೀವಿಗಳು ಅನೇಕರಿದ್ದಾರೆ. ಅವರಲ್ಲಿ ಯಮನೇ ಪ್ರಧಾನನು. ಯಮನು ಭೂಲೋಕದ ಬಳಿ ಇರುವ ಒಂದು ಗ್ರಹದಲ್ಲಿ ನೆಲೆಸಿದ್ದಾನೆ. ಮರಣಾನಂತರ ಬಹಳ ಪಾಪ ಮಾಡಿರುವವರನ್ನು ಆ ಲೋಕಕ್ಕೆ ಕರೆದೊಯ್ಯಲಾಗುತ್ತದೆ. ಯಮನು ಅವರಿಗೆ ವಿಧ ವಿಧವಾದ ಶಿಕ್ಷೆಗಳನ್ನು ವಿಧಿಸುತ್ತಾನೆ. ಹರೇ ಕೃಷ್ಣ. ಇಲ್ಲಿಗೆ ಭಾವಾರ್ಥ ಮುಕ್ತಾಯ ಆಗತ್ತೆ. ಈ ಶ್ಲೋಕದಲ್ಲಿ ಕೂಡ ಭಗವಂತ ಜಲವಾಸಿ ಇರ್ಬೋದು, ಸರ್ಪಗಳ ಬಗ್ಗೆ, ನಂತರ ಪಿತೃಲೋಕದ ನಿರ್ದೇಶಕರು ಯಾರು, ನಂತರ ಪಾಪ ಮಾಡಿರ್ತಕ್ಕಂಥ ವ್ಯಕ್ತಿಗಳಿಗೆ ಮರಣದಂಡನೆ ಅಥವಾ ಶಿಕ್ಷೆ ಕೊಡ್ತಕ್ಕಂಥವ್ರು. ಸಾಮಾನ್ಯವಾಗಿ ಶಿಕ್ಷೆ ಕೊಡೋದೇನಪ್ಪ ಅಂದರೆ ನಮಗೆ ಕೋರ್ಟ್ ಜ್ಞಾಪಕ ಬರುತ್ತೆ. ಅದೇ ರೀತಿ ಭಗವಂತನ ಕೋರ್ಟ್ನಲ್ಲಿರ್ತಕ್ಕಂಥ ಯಮರಾಜ ಪಾಪ ಮಾಡಿರ್ತಕ್ಕಂಥವ್ರು ಅವ್ರ ಲೋಕಕ್ಕೆ ಹೋಗ್ತಾರೆ. ನಂತರ ಅಲ್ಲಿ ಯಾವ ರೀತಿ ಪನಿಷ್ಮೆಂಟ್ ಕೊಡ್ತಾರೆ ಅನ್ನೋದನ್ನ ಅದು ಕೂಡ ಶ್ರೀಮದ್ ಭಾಗವತದ 5ನೇ ಸ್ಕಂದದ 26ನೇ ಶ್ಲೋಕ ಅಧ್ಯಾಯದಲ್ಲಿ ಸಿಗುತ್ತೆ, ಅಂದರೆ ಕೊನೆಯ ಅಧ್ಯಾಯದಲ್ಲಿ ಸಿಗುತ್ತೆ. ಆದರೆ ಈಗ ಇಲ್ಲಿ ಮೊದಲನೇದಾಗಿ ನಾವು ನೋಡೋದಾದರೆ ಜಲವಾಸಿಗಳ ಬಗ್ಗೆ, ಅದು ಭಾವಾರ್ಥದಲ್ಲಿ ಮೊದಲನೇದಾಗಿ ವರುಣದೇವನೇ ಅತ್ಯಂತ ಶ್ರೇಷ್ಠನಾದಂತೆ ಬಹು ಎಡೆಗಳ, ಅದರಲ್ಲೂ ಸಾವಿರಾರು ಎಡೆ ಇರುತ್ತಂತೆ. ಏನು ನಾವು ಅನಂತ ಅಂತ ಕೇಳ್ತೀವಿ, ಏನು ಕಾರಣೋದಕಶಾಯಿ ವಿಷ್ಣು ಯಾವ ರೀತಿ ಸರ್ಪಗಳ ಶಯ್ಯೆಯಲ್ಲಿ ಮಲಗಿದ್ದಾರೆ ಅನ್ನೋದನ್ನ ನಾವು ಕೆಲವು ಕ್ಯಾಲೆಂಡರ್ಗಳಲ್ಲಿ ನೋಡಿರ್ತೀವಿ.
ಭಗವಂತ ಯಾವ ರೀತಿ ವಿಶ್ರಾಮ ತಗೊಳ್ತಾ ಇದ್ದಾನೆ, ಆ ಹಾವು ಯಾವ ರೀತಿ ಇರತ್ತೆ, ಯಾವ ರೀತಿ ನಾವು ನೋಡಿದಾಗ ನಾವೆಲ್ಲ ಹತ್ತಿ ಹಾಸಿಗೆ ಮೇಲೆ ಮಲ್ಕೊಳ್ತೀವಿ, ಇತ್ತೀಚಿನ ದಿನಗಳಲ್ಲಿ ಫಾರ್ಮ್ ಬೆಡ್ ಅಂತ ಕರಿತೀವಿ. ಆದರೆ ಭಗವಂತ ಮಲ್ಕೊಳ್ತಕ್ಕಂಥ ವಿಶ್ರಾಂತಿ ತಗೊಳ್ತಕ್ಕಂಥ ಜಾಗ ಏನಪ್ಪ ಅಂದರೆ ಅನಂತ ನಾಗಸರ್ಪ. ಅಂದರೆ ಅದಕ್ಕೆ ಸುಮಾರು 1000 ಎಡೆ ಇದೆಯಂತೆ. 1000 ಎಡೆ ಇರ್ತಕ್ಕಂಥ, 1000 ಬಾಯಿ ಇರ್ತಕ್ಕಂಥ ಅನಂತನ ಒಡಲ ಮೇಲೆ ಮಲ್ಕೊಂಡಿರ್ತಾನಂತೆ ಭಗವಂತ. ಅದು ಯಾವ ರೀತಿ ಇರುತ್ತೆ ಅಂದರೆ ಆ ಹಾಲಿನ ರೀತಿಯಲ್ಲಿ, ಅಂದರೆ ಅಷ್ಟೊಂದು ಕೋಮಲವಾಗಿರ್ತಕ್ಕಂಥ ಆ ಸರ್ಪಶಯ್ಯೆಯಲ್ಲಿ ಭಗವಂತ ವಿಶ್ರಾಮ ತಗೊಳ್ಳೋದಾಗ್ಲಿ ಅಥವಾ ಅದರ ಮೇಲೆ ನಿದ್ರೆ ಮಾಡೋದಾಗ್ಲಿ ಅದನ್ನು ನಾವು ಪುರಾಣದಲ್ಲಿ ಕೇಳಿದ್ದೀವಿ. ಅದರಲ್ಲೂ ಭಾಗವತದಲ್ಲಿ ಸಾಕಷ್ಟು ವರ್ಣನೆ ಬರುತ್ತೆ. ನಂತರ ನಾವು ನೋಡೋದಾದ್ರೆ ವರುಣದೇವ. ವರುಣದೇವ ಯಾವ ರೀತಿ ಇರ್ತಾನೆ ಅದು ಕೂಡ ನಮಗೆ ವರ್ಣನ ಅವಶ್ಯಕತೆ ಎಷ್ಟು ಮುಖ್ಯ, ಅದು ಪ್ರತಿಯೊಬ್ಬರಿಗೂ ಅನುಭವ ಆಗಿರುತ್ತೆ. ಇದೆಲ್ಲ ಏನಪ್ಪ ಅಂದರೆ ಇವರಿಬ್ಬರು ಏನು ಜಲವಾಸಿಗಳಲ್ಲಿ ಯಾವ ರೀತಿ ವರುಣದೇವ ಅತ್ಯಂತ ಶ್ರೇಷ್ಠ, ಅದೇ ರೀತಿ ಬಹು ಎಡೆಗಳ ನಾಗಸರ್ಪಗಳಲ್ಲಿ ಅನಂತನೇ ಬಹುಶ್ರೇಷ್ಠ ಅಂತ ಇಲ್ಲಿ ಮೊದಲು ಇಬ್ಬರ ಬಗ್ಗೆ ವರ್ಣನೆ ಆಗುತ್ತೆ. ನಂತರ ಇವರಿಬ್ಬರನ್ನು ಬಿಟ್ಟು ಇನ್ನಿಬ್ಬರು ಯಾರಿದ್ದಾರೆ ಅಂದರೆ ಪಿತೃಗಳ ಲೋಕ. ಅಂದರೆ ಸಾಮಾನ್ಯವಾಗಿ ನಮ್ಮ ತಂದೆ ತಾಯಿದ್ರು ಅಂದರೆ ಈ ಲೋಕದಲ್ಲಿ ನಮಗೆ ಜನ್ಮ ಆಗಿರುತ್ತೆ. ಜನ್ಮದಲ್ಲಿ ನಮಗೊಬ್ಬರು ತಂದೆ ಅಂತ ಇರ್ತಾರೆ. ತಂದೆ ಅವರು ಯಾವ ರೀತಿ ತೀರ್ಥ ರೂಪ ಅಂತ ನಾವು ಏನು ಕರಿತೀವಿ, ತಂದೆ ಅವರಿಗೆ ಬೋಧನೆ ಮಾಡ್ತೀವಿ. ನಂತರ ಅವರು ಅಂತಿಮ ಸಂಸ್ಕಾರ ಎಲ್ಲ ಆಗತ್ತೆ. ಅಂದರೆ ಅಂತಿಮವಾಗಿ ಅವರ ಪ್ರಯಾಣ ಎಲ್ಲಿಗೋಗುತ್ತೆ, ಅವರನ್ನು ನಾವು ಮತ್ತೆ ನೋಡಬೇಕು ಅಂತ ನಾವು ಆಸೆ ಪಟ್ಟಾಗ ಅವರನ್ನು ನಮಗೆ ಸಂದರ್ಶನ ಮಾಡೋದಕ್ಕೆ ಅಂತ ಒಂದು ಲೋಕ ಇದೆ ಅಂತೆ. ಅದಕ್ಕೆ ಪಿತೃಲೋಕ. ಅಂದರೆ ಪಿತೃಗಳೆಲ್ಲ ಅವರು ಮರಣದ ನಂತರ ಎಲ್ಲಿ ಹೋಗ್ತಾರೆ, ಅದಕ್ಕೊಂದು ಲೋಕದಲ್ಲಿದ್ದಾರೆ. ಅವರನ್ನು ನಾವು ತುಂಬ ಹಚ್ಕೊಂಡು ನಾವು ಬಹಳ ಪ್ರೀತಿಸ್ತಾ ಇದ್ವಿ, ಅವರನ್ನು ನಾನು ಮತ್ತೆ ನೋಡಬೇಕು ಅಂತ ನಾವು ತುಂಬ ಆಸೆ ಪಟ್ಟಾಗ ಭಗವಂತ ಅದಕ್ಕೂ ಕೂಡ ಒಂದು ಅವಕಾಶ ಕೊಡ್ತಾನಂತೆ. ಅಂದರೆ ಈ ನಾವು ಈ ದೇಹನ ತ್ಯಾಗ ಮಾಡಿದಾಗ ನನ್ನ ತಂದೆಯನ್ನು ನಾನು ನೋಡಬೇಕು ಅಂದರೆ ನನ್ನ ತಂದೆ ತಾಯಿ ಯಾವ ರೀತಿ ಇದ್ದರು ಅಲ್ಲ, ಅವ್ರ ಜೊತೆಲಿ ನನ್ನ ಒಡನಾಟ ಯಾವ ಥರ ಇತ್ತು, ಮತ್ತೆ ಅವರನ್ನು ನಾನು ಸಂದರ್ಶನ ಮಾಡಬೇಕು ಅಂತ ನಾವು ಇಚ್ಛೆ ಪಟ್ಟಾಗ ಅದಕ್ಕೂ ಕೂಡ ಭಗವಂತ ಅವಕಾಶ ಮಾಡಿಕೊಡ್ತಾನಂತೆ. ಅದಕ್ಕೆ ಪಿತೃಲೋಕ. ಆ ಪಿತೃಲೋಕದ ಡೈರೆಕ್ಟರ್ ಯಾರಪ್ಪ ಅಂತ ಹೇಳಿದ್ರೆ, ಅಧಿಪತಿ ಯಾರಂದ್ರೆ ಆರ್ಯಮ ಅಂತ ಕರೀತಾರೆ. ಅಂದರೆ ಭಗವಂತ ಸೃಷ್ಟಿ ಮಾಡಿರ್ತಕ್ಕಂಥ ವಿಧ ವಿಧವಾದ ಲೋಕಗಳಲ್ಲಿ ಆ ಲೋಕಗಳನ್ನು ನಿರ್ವಹಣೆ ಮಾಡೋದಕ್ಕೆ ಅಂತಾನೆ ಒಬ್ಬೊಬ್ಬರನ್ನ ಅಧಿಪತಿಗಳನ್ನಾಗಿ ಮಾಡಿರ್ತಾನೆ ಭಗವಂತ. ವರ್ಣ, ಇಂದ್ರ, ಚಂದ್ರ, ವಾಯು, ಈ ರೀತಿ ನಾವು ನೋಡ್ತಾ ಹೋದ್ರೆ ಒಂದೊಂದು ಲೋಕದಲ್ಲಿ ಒಂದೊಂದು ವಿಷಯ ಇರ್ಬೋದು ಅಥವಾ ಒಂದೊಂದು ವಸ್ತು ಇರ್ಬೋದು, ಅದಕ್ಕೆ ಒಬ್ಬರು ಕಂಟ್ರೋಲರ್ ಅಂತ ಇಟ್ಟಿರ್ತಾನೆ ಭಗವಂತ. ಅದರಲ್ಲಿ ಮುಖ್ಯವಾಗಿ ಈ ಆರ್ಯಮ ಬಂದ್ಬಿಟ್ಟು ಪಿತೃಲೋಕನ ನೋಡ್ಕೊಳ್ಳೋದಿಕ್ಕೆ ಅಂತ ಇರ್ತಾರೆ. ಅದಾದ ನಂತರ ಕೊನೆಯದಾಗಿ ನಾವು ನೋಡಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದ ಯಮರಾಜ. ಯಮರಾಜ ಎಲ್ಲಿರ್ತಾರೆ, ಯಮನ ಲೋಕ ಯಾವ ರೀತಿ ಇರುತ್ತೆ, ಅಲ್ಲಿ ಯಾವ ರೀತಿ ಶಿಕ್ಷೆ ಕೊಡ್ತಾರೆ ಅಂದರೆ ಬಹಳ ಪಾಪ ಮಾಡಿರೋರ್ನ ಆ ಲೋಕಕ್ಕೆ ನಮ್ಮನ್ನ ಇಲ್ಲಿಂದ ವರ್ಗಾವಣೆ ಮಾಡ್ತಾರೆ ಅಂತ ಇಲ್ಲಿ ಈ ಭಾಗದಲ್ಲಿ ಭಾವಾರ್ಥದಲ್ಲಿ ಹೇಳಿದ್ದಾರೆ. ಅದ್ರ ಬಗ್ಗೆ ನಮಗೆ ಪೂರ್ತಿ ವಿವರಣೆ ಬೇಕು ಅಂದರೆ ನಾವು ಗರುಡ ಪುರಾಣವನ್ನು ಓದಬೇಕಾಗತ್ತೆ.
ನಮ್ಮ ದೇಹನ ನಾವು ಬಿಟ್ಟಾಗ ಯಾವ ರೀತಿ ಯಮದೂತರು ಬಂದು ನಮ್ಮನ್ನು ಯಾವ ರೀತಿ ಅವರು ಪಾಶನ ಹಾಕಿ ಯಾವ ರೀತಿ ನಮ್ಮನ್ನು ಬಂಧಿಸಿ ಎಷ್ಟು ಕಿಲೋಮೀಟ್ರ್ ಸ್ಪೀಡಲ್ಲಿ ನಮ್ಮನ್ನು ಎಳ್ಕೊಂಡು ಹೋಗ್ತಾರೆ. ಎಳ್ಕೊಂಡು ಹೋಗಿ ಅಲ್ಲಿ ನಾವು ಮಾಡಿರ್ತಕ್ಕಂಥ ಪಾಪನ ಏನು ಚಿತ್ರಗುಪ್ತ ಅಂತ ಏನು ಯಮರಾಜನ ಅಸಿಸ್ಟೆಂಟು ಅಥವಾ ಯಮರಾಜನ ಸೆಕ್ರೆಟ್ರಿ ನಮ್ಮ ಪಾಪಕರ್ಮಗಳನ್ನು ನೋಡಿ ಏನು ಇನ್ಪುಟ್ ಔಟ್ಪುಟ್ ಅಂತ ನಾವು ನೋಡ್ತೀವಿ ಕಂಪ್ಯೂಟ್ರಲ್ಲಿ, ನಮ್ಮ ಹೆಸರು ಸ್ಪೆಲ್ ಮಾಡಿ ಟಚ್ ಮಾಡಿದ ತಕ್ಷಣ ಯಾವ ರೀತಿ ನಮ್ಮ ಹೆಸರು ಬರುತ್ತೆ, ಅದೇ ರೀತಿ ನಮ್ಮದು ಏನು ಬಯೋಡೇಟಾ ಓಪನ್ ಆಗುತ್ತಂತೆ ಅಲ್ಲಿ. ಅಂದರೆ ನಾನು ಮಾಡಿರ್ತಕ್ಕಂಥ ಪಾಪ ಏನೇನು ಮಾಡಿದ್ದೀನಿ, ಎಷ್ಟು ಕುಡ್ದಿದ್ದೀನಿ, ಎಷ್ಟು ಜನ ಹೆಂಗಸರ ಜೊತೆ ವ್ಯವಹಾರ ಮಾಡಿದ್ದೀನಿ, ಏನೆಲ್ಲ ಪಾಪ ಮಾಡಿದ್ದೀನಿ, ಪ್ರತಿಯೊಂದು ರೆಕಾರ್ಡ್ ಇರತ್ತಂತೆ. ಆ ರೆಕಾರ್ಡನ್ನ ಪ್ರಕಾರವಾಗಿ ನನಗೆ ಯಾವ ರೀತಿ ಪನಿಷ್ಮೆಂಟ್ ಕೊಡಬೇಕು, ಆ ಪನಿಷ್ಮೆಂಟನ್ನು ಆ ನರಕ ಲೋಕಗಳಲ್ಲಿ ಪನಿಷ್ಮೆಂಟ್ ಬಗ್ಗೆ ನಾವು ಕೇಳಿ ಅಥವಾ ಓದಿದಾಗ, ಅದರಲ್ಲೂ ಶ್ರೀಮದ್ ಭಾಗವತದ 5ನೇ ಸ್ಕಂದದ 26ನೇ ಅಧ್ಯಾಯದಲ್ಲಿ ಕೊನೆಯ ಅಧ್ಯಾಯದಲ್ಲಿ ನಮಗೆ ಸುಮಾರು 26 ನರಕ ಲೋಕಗಳನ್ನು ವರ್ಣನೆ ಮಾಡ್ತಾರೆ ಸುಖದೇವ ಗೋಸ್ವಾಮಿಯವರು ಪರೀಕ್ಷಿತ್ ಮಹಾರಾಜನಿಗೆ. ಆ ನರಕ ಲೋಕದ ಬಗ್ಗೆ ನಾವು ವರ್ಣನೆ ಮಾಡಿದ್ದನ್ನು ನಾವು ನೋಡ್ತಾ ಅಥವಾ ಕೇಳಿಸ್ಕೊಳ್ತಾ ಇದ್ರೆ ಏನಾಗುತ್ತೆ ಅಂದರೆ ನಮಗೆ ಪಾಪ ಮಾಡೋದಕ್ಕೆ ನಮಗೆ ಶಕ್ತಿನೇ ಬರೋದಿಲ್ಲ, ಅಂದರೆ ಧೈರ್ಯನೇ ಬರೋದಿಲ್ಲ. ಅಷ್ಟು ವಿವರಣೆ ಕೊಟ್ಟಿದ್ದಾರೆ ಒಂದೊಂದು ಪಾಪಕ್ಕೆ ಯಾವ ರೀತಿ ಪನಿಷ್ಮೆಂಟು, ಆ ಪನಿಷ್ಮೆಂಟ್ ಬಗ್ಗೆ ನಾವು ಅದರಲ್ಲಿ ವರ್ಣನೆ ಮಾಡಿರ್ತಕ್ಕಂಥದ್ದನ್ನು ಒಂದೆರಡು ಸಾರಿ ಓದ್ಬಿಟ್ರೆ ನಮಗೆ ಪಾಪ ಮಾಡೋದಕ್ಕೆ ನಮಗೆ ಹೆದರಿಕೆ ಆಗುತ್ತೆ. ಆದರೆ ಅಂಥ ಶ್ರೀಮದ್ ಭಾಗವತನ ನಾವು ಪಠ್ಯಪುಸ್ತಕವಾಗಿ ನಾವು ಕಾಲೇಜಲ್ಲಿ ಇಟ್ಟರೆ ಆಗ ಜನಗಳು ಏನು ವಿದ್ಯಾಭ್ಯಾಸ ಅಂತ ವ್ಯಾಸಂಗ ಮಾಡ್ತಾರೆ ನೋಡಿ, ಹೈಸ್ಕೂಲ್ ಆದಮೇಲೆ ಕಾಲೇಜಲ್ಲಿ ನಾವು ಅದನ್ನು ಶ್ರೀಮದ್ ಭಾಗವತನ ಪಠ್ಯಪುಸ್ತಕ ಮಾಡಿದಾಗ ಮಾತ್ರ ಜನಗಳು ಪಾಪ ಮಾಡೋದನ್ನು ಸ್ವಲ್ಪ ಕಡಿಮೆ ಮಾಡ್ತಾರೆ. ಯಾಕಂದರೆ ಅವರಿಗೆ ಒಂದು ನಂಬಿಕೆ ಬರುತ್ತೆ ಅಥವಾ ಒಂದು ವಿಶ್ವಾಸ ಬರುತ್ತೆ. ಜನ್ಮ ನಾನು ಈ ದೇಹನ ತ್ಯಾಗ ಮಾಡಿದ್ಮೇಲೆ ಮತ್ತೆ ಇನ್ನೊಂದು ಶರೀರನ ಯಾವ ರೀತಿ ತಗೊಳ್ತೀನಿ, ನಾನು ಮಾಡಿರ್ತಕ್ಕಂಥ ಕರ್ಮಕ್ಕೆ ಅನುಗುಣವಾಗಿ ನನಗೆ ಯಾವ ಥರ ಶರೀರ ಸಿಗತ್ತೆ, ಆ ಶರೀರ ಸಿಗೋದಕ್ಕಿಂತ ಮುಂಚೆ ನನಗೆ ಯಾವ ರೀತಿ ಪನಿಷ್ಮೆಂಟು ಸಿಗತ್ತೆ, ಇದನ್ನೆಲ್ಲ ನೋಡಿದಾಗ ಅಥವಾ ಅದ್ರ ಬಗ್ಗೆ ತಿಳ್ಕೊಂಡಾಗ ಅವ್ರಿಗೆ ಜ್ಞಾನ ನಿಜವಾಗ್ಲೂ ಅರ್ಥ ಆಗತ್ತೆ ಅವ್ರಿಗೆ, ನಾನು ಏನು ಮಾಡಿದ್ರೆ ನನಗೆ ಒಳ್ಳೇದಾಗತ್ತೆ ಅಂತ. ಆದರೆ ಈಗ ಜನಸಾಮಾನ್ಯರು ಏನು ಹೇಳ್ತಾರೆ ಅಂದರೆ ಪಾಪ ಪುಣ್ಯ ಎಲ್ಲ ಪುಸ್ತಕದ ಬದನೆಕಾಯಿ ಅಂತೆಲ್ಲ ಹೇಳಿ ಜನಗಳನ್ನು ಯಾವ ರೀತಿ ಅವರ ಮನಸ್ಸನ್ನು ಕೆಡಿಸ್ತಾ ಇದ್ದಾರೆ ಅಂದರೆ ಅವ್ರಿಗೇನು ಗೊತ್ತಿಲ್ಲ, ಗೊತ್ತಿಲ್ಲದೆ ಇರೋದನ್ನು ಹೇಳ್ಬಾರ್ದು, ಗೊತ್ತಿರೋ ವಿಷಯನೇ ಹೇಳಬೇಕು. ಆದರೆ ಅವ್ರೇನು ಮಾಡ್ತಾರೆ ಅಂದರೆ ಊಹಾಪೋಹ ಸ್ಪೆಕ್ಯುಲೇಟ್ ಮಾಡ್ತಾರೆ ನೋಡಿ ನಮ್ಮ ಜನಗಳು, ಈ ಥರ ಇರ್ಬೋದು, ಈ ಥರ ಇರ್ಬೋದು, ಪಾಪ ಪುಣ್ಯ ಎಲ್ಲ ಇಲ್ಲೇ ಇದೆ ರೀ, ಎಲ್ಲ ಇಲ್ಲೇ ಅನುಭವಿಸ್ಬೇಕು, ಏನೂ ಇಲ್ಲ, ಮೇಲ್ಗಡೆನೂ ಇಲ್ಲ ಕೆಳಗಡೆನೂ ಇಲ್ಲ. ನೀವು ಹೇಳ್ತೀರಾ ಸ್ವರ್ಗಲೋಕ ಅಂತ, ಏನು ಪುಣ್ಯ ಮಾಡಿರೋರು ಸ್ವರ್ಗಕ್ಕೆ ಹೋಗ್ತಾರೆ, ಪಾಪ ಮಾಡಿರೋರು ಪಾತಾಳಕ್ಕೆ ಹೋಗ್ತಾರೆ ಅಂತೀರಾ, ಇದೆಲ್ಲ ಸುಳ್ಳು ಅಂತ ಕೆಲವರು ಸುಮ್ಮನೆ ಹೇಳ್ತಾ ಹೋಗ್ತಾರೆ. ಆದರೆ ಇದೆಲ್ಲ ಪ್ರತಿಯೊಂದು ಇದೆ, ನರಕಲೋಕನೂ ಇದೆ, ಯಮರಾಜನೂ ಇದ್ದಾನೆ, ಯಮರಾಜನಿಗೊಬ್ಬ ಅಸಿಸ್ಟೆಂಟ್ ಇದ್ದಾನೆ, ವರುಣ ದೇವತೆ ಇದ್ದಾನೆ, ನಾಗಸರ್ಪ ಏನು ಯಾವ ರೀತಿ ಅನಂತ ಅಂತ ಇದ್ದಾನೆ, ನಂತರ ಆರ್ಯಮ ಅಂತ ಪಿತೃಲೋಕ ಅಂತ ಯಾವ ರೀತಿ ಇದೆ, ಇದೆಲ್ಲ ಭಗವಂತ ವರ್ಣನೆ ಮಾಡ್ತಾ ಇದ್ದಾನೆ. ನಾವು ಅವರಿವ್ರ ಮಾತನ್ನು ಕೇಳದೆ ಭಗವಂತ ಏನನ್ನ ಹೇಳಿದ್ದಾನೆ ಗೀತೆಯಲ್ಲಿ, ಅದು ಭಗವಂತನ ಉಪದೇಶ ಯಾವ ರೀತಿ ಇದೆ, ಅದಕ್ಕೆ ಗೀತೋಪನಿಷತ್ ಅಂತ ಏನು ಹೇಳಿದ್ದಾರೆ, ಇದನ್ನು ನಾವು ಸತ್ಯ ಅಂತ ನಾವು ಒಪ್ಕೊಂಡಾಗ ನಮಗೂ ಕೂಡ ಭಗವಂತನ ಮೇಲೆ ಒಂದು ರೀತಿ ಶ್ರದ್ಧೆ ಬರುತ್ತೆ, ವಿಶ್ವಾಸ ಬರುತ್ತೆ. ನಂತರ ನಾವು ಕೂಡ ಕೃಷ್ಣ ಪ್ರಜ್ಞೆಯಲ್ಲಿ ಭಗವಂತನ ಭಕ್ತಿ ಸೇವೆಯಲ್ಲಿ ನಮ್ಮನ್ನು ನಾವು ತೊಡಸ್ಕೊಳ್ಳೋದಕ್ಕೆ ಅನುಕೂಲ ಕೂಡ ಆಗತ್ತೆ. ಇದೆಲ್ಲ ಸತ್ಯ ಅಂತ ಒಪ್ಕೊಳ್ಳೋದೇ ಒಂದು ದೊಡ್ಡ ವಿಷಯ ಆಗ್ಬಿಟ್ಟಿದೆ. ಅದರಲ್ಲೂ ಮುಖ್ಯವಾಗಿ ಈ ಕಲಿಯುಗದಲ್ಲಿ ಜನಸಾಮಾನ್ಯರನ್ನ ಭಗವದ್ಗೀತೆ ಓದಿ ಅಂತ ಹೇಳೋದು ಕಷ್ಟ, ಅಥವಾ ಅವ್ರಿಗೆ ಪದೇ ಪದೇ ಅವ್ರಿಗೆ ಓದ್ತಾ ಇದ್ದೀರಾ, ಓದಿದ್ದೀರಾ, ಒಂದು ಚಾಪ್ಟರ್ ಓದಿದ್ರಾ, ಒಂದು ಶ್ಲೋಕ ಓದಿದ್ರ ಅಂತ ನಾವು ಕೇಳ್ತಾ ಇದ್ರೆ ಅವರು ಬೇಸರ ಪಟ್ಬಿಟ್ಟು ಪುಸ್ತಕನ ಎಲ್ಲೋ ಇಟ್ಬಿಡ್ತಾರೆ, ಅಥವಾ ಪುಸ್ತಕ ಓದೋದನ್ನೇ ಬಿಟ್ಬಿಡ್ತಾರೆ, ಅಥವಾ ನಮ್ಮ ಮಾತನ್ನು ಕೇಳೋದನ್ನೇ ಮರ್ತು ಬಿಡ್ತಾರೆ. ಈ ರೀತಿ ಇರ್ತಕ್ಕಂಥ ಕಲಿಯುಗಕ್ಕೆ ನಾವು ಪದೇ ಪದೇ ಹೇಳ್ತಾ ಇರ್ತೀವಿ, ದಯವಿಟ್ಟು ಭಗವದ್ಗೀತೆಯನ್ನು ಓದಿ, ಅದರಲ್ಲಿ ಇರ್ತಕ್ಕಂಥ ವಿಷಯ ಎಲ್ಲ ಸತ್ಯ. ಯಾವುದೇ ರೀತಿಯಲ್ಲಿ ಅದು ಯಾರನ್ನ ಮರಳು ಮಾಡೋದಕ್ಕೋಸ್ಕರ ಭಗವಂತ ಹೇಳಿಲ್ಲ. ಇದು ಪ್ರತಿಯೊಂದು ಜನಾಂಗಕ್ಕೂ ಸೇರಿರ್ತಕ್ಕಂಥ ಪುಸ್ತಕ ಇದು. ಅವನು ಹಿಂದೂ ಇರ್ಬೋದು, ಮುಸ್ಲಿಂ ಇರ್ಬೋದು, ಕ್ರಿಶ್ಚಿಯನ್ಸ್ ಇರ್ಬೋದು, ಯಾರೇ ಇದ್ರೂ ಕೂಡ ನಾನು ಆತ್ಮ ಅಂತ ಯಾರು ತಿಳ್ಕೊಳ್ತಾರೆ, ಅದೇ ನಮ್ಮ ಮೊದಲನೇ ಹೆಜ್ಜೆ ಆಗತ್ತೆ ಆಧ್ಯಾತ್ಮಿಕಕ್ಕೆ. ಆಧ್ಯಾತ್ಮಿಕ ಜ್ಞಾನನ ನಾವು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಾಗ ಮಾತ್ರ ಮನುಷ್ಯ ಜನ್ಮ ಸಾರ್ಥಕ ಆಗತ್ತೆ ಅಂತ ಹೇಳ್ತಾ ನಾನು ಇಂದಿನ ಈ ಶ್ಲೋಕದ ವರ್ಣನೆ ಬಗ್ಗೆ ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ಹರೇ ಕೃಷ್ಣ.